ಹೌದು, ಈ ಹಿಂದೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿಯೇ ಗಾಂಜಾ ಮಾರಾಟದ ಬಗ್ಗೆ ಚರ್ಚೆಯಾಗಿತ್ತು. ಅದರಲ್ಲೂ ಶಾಲಾ ಕಾಲೇಜುಗಳ ಸಮೀಪದಲ್ಲಿಯೇ ಇರುವ ಹಲವು ಕಾಂಡಿಮೆಂಟ್ಸ್ಗಳಲ್ಲಿ ಸ್ಪೆಷಲ್ ಸಿಗರೇಟ್ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಗೆ ಗಾಂಜಾ ಅಭ್ಯಾಸ ಮಾಡಿಸುತ್ತಿರುವ ಬಗ್ಗೆಯೂ ತೀವ್ರ ಆರೋಪಗಳಿವೆ. ಆದರೆ ಈ ಕುರಿತು ಪ್ರತಿಕ್ರಿಯೆ ನೀಡಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಾಂಜಾ ವಿರುದ್ಧ ಕ್ರಮ ನಡೆಯುತ್ತಿದೆ ಎಂದು ಹೇಳಿ ಜಾರಿಕೊಂಡಿದ್ರು. ಆದರೆ ಜಿಲ್ಲೆಯಲ್ಲಿ ಮಾತ್ರ ಗಾಂಜಾ ಅಪಾಯದ ಮಟ್ಟ ಮೀರಿ ಆವರಿಸುತ್ತಿದೆ ಎಂಬುದಕ್ಕೆ ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀರಾಂಪುರದಲ್ಲಿ ರಾತ್ರಿ ನಡೆದಿರುವ ಘಟನೆ ಉತ್ತಮ ನಿದರ್ಶನವಾಗಿದೆ.
ఏ సుబ్బ తలెట్లు పైకి ఎత్తరా, తల ఎత్తరా ఎట్లా? ఏ సుబ్బా తలెట్లు ఎత్తరా, ఏ సుబ్బా తల ఎత్తరా, ఇటు చూడరా భయ్యా, ఎదురా సుబ్బ తలెట్లు పైకి ఎత్తరా, ఏ సుబ్బ తలెట్లు పైకి ఎత్తరా, తల ఎత్తరా ఎట్లా? ఏ సుబ్బా.
ಮಂಗಳವಾರ ರಾತ್ರಿ ಸಂಕ್ರಾಂತಿ ಹಬ್ಬದ ಸಡಗರದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀರಾಂಪುರ ಗ್ರಾಮದ ನವೀನ್ ಎಂಬಾತ ಅದೇ ಗ್ರಾಮದ ರಂಜಿತ್ ಎಂಬುವನನ್ನ ಚಿಕ್ಕಬಳ್ಳಾಪುರಕ್ಕೆ ಕರೆದೊಯ್ದು ಕಂಠಪೂರ್ತಿ ಕುಡಿದಿದ್ದಾರಂತೆ. ಸಂಜೆ ವಾಪಸ್ ತಮ್ಮ ಸ್ವಗ್ರಾಮ ಶ್ರೀರಾಂಪುರಕ್ಕೆ ಬಂದು ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ನವೀನ್ ಎಂಬಾತ ಸಿಗರೇಟ್ನಲ್ಲಿ ಗಾಂಜಾ ತುಂಬಿ ರಂಜಿತ್ಗೆ ನೀಡಿದ್ನಂತೆ. ರಂಜಿತ್ ಬೇಡ ಎಂದಾಗ ಇದು ಸೇವಿಸದಿದ್ದರೆ ನಿನ್ನ ಕೊಲೆ ಮಾಡುವುದಾಗಿ ಬೆದರಿಸಿದ್ನಂತೆ. ಇದರಿಂದ ರಂಜಿತ್ ಅನಿವಾರ್ಯವಾಗಿ ಗಾಂಜಾ ಸೇವನೆ ಮಾಡಿದ್ದಾನಂತೆ. ಆಗ ರಂಜಿತ್ ಗಾಂಜಾ ಸೇವಿಸಿದ ಕೆಲವೇ ಕ್ಷಣಗಳಲ್ಲಿ ತಲೆ ತಿರುಗಿದ್ದು ನವೀನ್ ಏಕಾಏಕಿ ರಂಜಿತ್ಗೆ 5-6 ಬಾರಿ ಚಾಕುವಿನಿಂದ ತಿವಿದು ಪರಾರಿಯಾಗಿದ್ದಾನಂತೆ.
ಹಂಗಿತ್ತು.
ಹೇಳಿ ಏನಾಯ್ತು ಅಂತ.
ಅವ್ನು ಕರ್ಕೊಂಡು ಹೋಗೋದ ಎಣ್ಣ ಬಂದ್ಬಿಟ್ಟು ಎಲ್ಲಕ್ಕೆ ಹೋಗೋಣ ಅಂದ, ಸ್ಕೂಲ್ ಹತ್ರಕ್ಕೆ ಹೋಗೋಣ ಬಾ, ಗಾಂಜಾ ಹೊಡಿಯೋಣ, ಎರಡು ದಮ್ಮು ಹೊಡಿಯೋಣ ಅಂದ್ಬಿಟ್ಟು ನಂಗೆ ಗೊತ್ತಿಲ್ಲ, ಅಲ್ಲೇ ಬಿದ್ದೋಗ್ಬಿಟ್ನಿ. ಅವ್ರನ್ನ ಮನೆ ಪಕ್ಕನವ್ರನ್ನ ಅಕ್ಕ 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 ಅಂತ ಕರೆದ್ನೆ, ನೋಡಿದ್ರಲ್ಲ ಇಷ್ಟೇ.
ಹಾಕದ ಅಂತ.
ಏನಕ್ಕೆ ಹಾಕಿದ್ದಂತೆ ಗಾಂಜಾ ಕುಡಿಯೋಣ ಬಾ ನವೀನ್ ಅವ್ನು ಕೇಳಿದ. ಅವ್ನು ನಂಗೆ ಗೊತ್ತಿಲ್ಲ ಅಂತ ಕೇಳಿದೆ. ನಂಗೆ ಕುಡಿಯೋದು ಅವಶ್ಯ ಎರಡು ದಮ್ಮ ಕೊಟ್ಟ ನವೀನ. ನಾನು ಹೇಳಿದೆ, ಅಲ್ಲೇ ಬಿದ್ದೋಗ್ಬಿಟ್ಟೆ.
ಆಮೇಲೆ ಏನಾಯ್ತು?
ಆಮೇಲೆ ನೀನು ಸಾಯ್ಸಕ್ಕೆ ಬಿಡ್ತೀನಿ ಅಂದ್ಬಿಟ್ಟು ನಾನು ಕಿಲ್ಕೊಂಡು ಓಡಿ ಬಂದ್ಬಿಟ್ಟೆ ಸರ್. ಹಾಂ, ಈ ಚಾಕು ತಗೊಂಡು ಹಾಕಿದ್ನು ಸರ್.
ಎಲ್ಲೆಲ್ಲ ಹಾಕಿದ್ದಾನೆ?
ಇಲ್ಲಿ ಇಲ್ಲಿ ಇದೆ ಇಲ್ಲಿ.
ಎದೆಗೆ ಡೊಕೆಗೆ.
ಆಮೇಲೆ ನಾನು ಓಡಿ ಬಂದುಬಿಟ್ಟೆ ಸರ್. ಅವ್ರ ಮನೆ ಹತ್ರ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗ್ಬಿಟ್ಟು ಅಕ್ಕ ಅಕ್ಕ ಎದ್ದೊಳ್ಳಿ ನೀನು ನೋಡಕ್ಕ, ಅದೆಲ್ಲ ಊರೆಲ್ಲ ನೋಡೋದು. ನಾನು ಹಾಕ್ಬಿಟ್ಟು ಓಡೋಗ್ಬಿಟ್ಟೆ ಸರ್. ಆಗ ಕಾಣಿಸಲ್ಲ ಸರ್. ಊರೆಲ್ಲ ಬಂದ್ಬಿಟ್ಟು ಹುಡ್ಕಾದ್ರೂ ಸಿಕ್ಕಿಲ್ಲ ಸರ್ ಅವನು ಸರ್.
ನವೀನ್ ನಿಮ್ಗೆ ಹೆಂಗೆ?
ಇಲ್ಲ ಸರ್, ಇಲ್ಲ ಸರ್. ಎಣ್ಣೆ ಕರ್ಕೊಂಡು ಹೋಗೋಣ ಕುಡಿಯೋಣ ಬರ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋದೆ ಸರ್. ಅಲ್ಲಿಗೆ ಹೋದ್ರೇ ಗಂಜಾ ಹಾಕೊಂಡ್ಬಿಟ್ಟು ಎಣ್ಣೆ ಕುಡಿದ್ಬಿಟ್ಟು ಎರಡು ದುಮ್ಮು ಕೊಟ್ಟು ಸರ್. ಇಷ್ಟಪ್ಪ ಚಾಕಿತ್ತು ಸರ್, ತಿವಿದ್ಬಿಟ್ಟು ಓಡಿಬಿಟ್ಟೆ ಸರ್.
ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀರಾಂಪುರ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಸರ್ಕಾರಿ ಶಾಲೆ ಆವರಣದಲ್ಲಿ ಗಾಂಜಾ ಸೇವಿಸಿ ನವೀನ್ ಎಂಬಾತ ರಂಜಿತ್ ಎಂಬಾತನಿಗೆ ಚಾಕುವಿನಿಂದ ಮುಖ, ಮೂಗು, ಎದೆ ಸೇರಿದಂತೆ ದೇಹದ ಹಲವು ಭಾಗಗಳಲ್ಲಿ ತಿವಿದು ಪರಾರಿಯಾಗಿದ್ದಾನೆ. ಹಲ್ಲೆಗೊಳಗಾದ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಕೂಗಿಕೊಂಡಾಗ ಅಕ್ಕಪಕ್ಕದವರು ಬಂದು ನೋಡಿ ರಂಜಿತ್ನನ್ನ ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಪ್ರಕರಣ ನಂದಿಗಿರಿಧಾಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ.
ಬೆಳಗ್ಗೆ ಕೆಲಸ ನಾವು ಸಂಕ್ರ ಹಬ್ಬದಿಂದ ನಾನು ಸಾಮಾನು ತಗೊಬರ್ತೀನಂತ ಎಲ್ಲೋ ಕೆಲ್ಸಕ್ಕಂತ ಹೋಗ್ಬಿಟ್ಟು ಬಂದು ಸಾಮಾನು ತಗೊಬಂದವನೆ. ಸಾಮಾನು ತಗೊಬಂದು ಮನೆಗೆ ಕೊಟ್ಟವನೆ. ಎಲ್ಲಿಗೂ ಹೋಗಬೇಡ ಬಾಪ್ಪ ಅಂದರೆ ಬರ್ತೀನಿ ಇರಮ್ಮ ಅಂತ ಹೊರ್ಟೋದ್ನು. ಹೊರ್ಟೋದ್ಮ್ಯಾಗ ಆ ಹುಡ್ಗನ ಜೊತೆಯಲ್ಲೇ ಓಡಾಡ್ಕೊಂಡಿದ್ನಂತೆ. ಆ ಹುಡ್ಗನ ಜೊತೆ ಆ ಹುಡ್ಗನ್ನ ನಾನು ನೋಡಿಲ್ಲ. ನೋಡಿದರೆ ಇವನು 6 ಗಂಟೆ 5:30ವರೆಗೂ ಹಂಗೆ ಜೊತೆಗೆ ಅಂಗಡಿ ಹತ್ರ ಅಲ್ಲಿ ಇಲ್ಲಿ ಕೂತ್ಕೊಂಡವ್ರೆ. ಕೂತ್ಕೊಂಡಿದ್ದು ಅವನ್ನ ಗಾಂಜಾ ಕುಡಿ ಅಂದ್ರಂತೆ. ನಂಗೆ ಆಗಲ್ಲಪ್ಪ, ನಂಗೆ ಕುಡಿಯಲ್ಲ, ನಾನು ಒಂದು 30 ಮಾತ್ರೆ ತಿಂದಿದ್ದೀನಿ, ನಂಗೆ ಅದು ಕುಡಿದ್ರೆ ಆಗಲ್ಲ, ನಾನು ಕುಡಿಯಲ್ಲ ಅಂದರೆ ಅವಾಗ ಕುಡಿತೀಯ ಇಲ್ಲ ಬಿಟ್ಟು ಅವನು ಚಾಕು ತಗೊಂಡು ಹಾಕಿದ್ನಂತೆ. ಹಾಕ್ಬಿಟ್ರೆ ಅಷ್ಟೊತ್ತಿಗೆ ಇವ್ನು ಮಲ್ಕೊಬಿಟ್ನಂತೆ. ಗಾಂಜಾ ಕುಡಿದು ಅವಾಗ ತಿವಿದ್ಬಿಟ್ಟವನಂತೆ. ಅಷ್ಟೆ.
ನಗರ, ಗ್ರಾಮೀಣ ಎಂಬ ಯಾವುದೇ ವ್ಯತ್ಯಾಸವಿಲ್ಲದೆ ಯುವಕರು ಗಾಂಜಾಗೆ ದಾಸರಾಗುತ್ತಿರುವ ಬಗ್ಗೆ ವ್ಯಾಪಕ ಆರೋಪಗಳು ಕೇಳಿಬರುತ್ತಿವೆ. ಈ ಗಾಂಜಾ ಎಲ್ಲಿಂದ ಬರುತ್ತಿದೆ ಎಂಬ ಮೂಲ ಹುಡುಕುವಲ್ಲಿ ಮತ್ತು ಅದನ್ನ ಮಾರಾಟ ಮಾಡುತ್ತಿರುವವರ ಹೆಡೆಮುರಿ ಕಟ್ಟುವಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಸಂಪೂರ್ಣ ವಿಫಲವಾಗಿದ್ದು, ಇದು ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಯನ್ನ ನಾಶ ಮಾಡುವ ಹಂತಕ್ಕೆ ಬೆಳೆದರೂ ಆಶ್ಚರ್ಯವಿಲ್ಲ ಎಂಬಂತಾಗಿದೆ.
ನಮಗೇನು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಆದರೆ ಅದು ಯಾವ ಥರ ತಗೊಂಬಂದಿದ್ದಾನೆ, ಏನು ಕೊಟ್ಟಿದ್ದಾನೆ, ಏನು ಈ ಅವನಿಗೂ ಇವನಿಗೂ ಜಿದ್ದು ಇನ್ನೊಂದು ಮತ್ತೊಂದು ಏನಿಲ್ವ. ಬೇರೆ ಏನಾದರೂ ಅಕಸ್ಮಾತ್ ಯಾರಾದರೂ ಅವ್ರಿಗೆ ಪ್ರೆಜರ್ ಮಾಡಿ ಏನಾದರೂ ಅಕಸ್ಮಾತ್ ಅವನಿಗೆ ತೊಂದರೆ ಮಾಡಬೇಕು ಮಾಡಿಬಿಡ್ರೆ ಅಂತೇಳಿ ಏನಾದರೂ ಆ ಥರ ಏನಾದರೂ ಪ್ರಯತ್ನ ಮಾಡಿಸಿರ್ಬೋದೇನೋ, ಅದು ಗೊತ್ತಿಲ್ಲ. ಆದ್ರೂ ಅವನಿಗೆ 2-3 ಕಿತ 6 ತಿಂಗ್ಳಿಗೊಂದು ಕಿತನೋ 3 ತಿಂಗ್ಳಿಗೊಂದು ಕಿತನೋ ಬರ್ತಾನೆ. ಒಂದು ದಿವಸ ಇಲ್ಲ ಮಧ್ಯಾಹ್ನ ಒಂದಿನ ಮಧ್ಯಾಹ್ನ ಇರ್ತಾನೆ. ತಿರ್ಗಾ ಕುಡ್ಕೊಂಡು ಅವ್ರನ್ನ ಇವನು ಜೊತೇಲಿ ಕರ್ಸ್ಕೊಂಬಂದು ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದಿದ್ದು, ತಿರ್ಗಾ ಅವ್ನಿಗೆ ಯಾರಿಗೂ ಹೇಳ್ದಿದ್ದಂಗೆ ಅವನು ಪಾಡ್ಗೆ ಅವನು ಹೊರ್ಟು ಬಿಡ್ತಾನೆ. ಇಲ್ಲಿ ಬುಲೆಟು ಅದು ಇದು ಇರ್ತೈತೆ, ಅವರಪ್ಪ ಇದ್ದಾರೆ, ಓಡಿಸ್ತಾರೆ, ಅವ್ನು ಕರ್ಕೊಂಡು ಹೋಗ್ತಾರೆ ಬೇರೆಯವ್ರನ್ನೆಲ್ಲ.
ಬಂದು ಕುಡಿಸಿ ಇನ್ನೊಂದು ಮತ್ತೊಂದು ಇರ್ತಾನೆ. ಆಮೇಲೆ ಯಾವಾಗ ಟೈಮ್ ಹೆಂಗೆ ಹೋಗ್ತಾನೆ ಹೆಂಗೆ ಬರ್ತಾನೆ ಗೊತ್ತಾಗಲ್ಲ.
ಚಿಕ್ಕಬಳ್ಳಾಪುರ ಪೊಲೀಸರು ಗ್ರಾಮಗಳ ಲೆಕ್ಕದಲ್ಲಿ ಗಾಂಜಾ ಹಿಡಿದು ಅದರಿಂದಲೇ ಬೃಹತ್ ಪ್ರಚಾರ ಪಡೆಯಲು ಯತ್ನಿಸುವುದನ್ನ ಬಿಟ್ಟು ನಿಜವಾಗಿಯೂ ಗಾಂಜಾ ಬರುತ್ತಿರುವುದು ಎಲ್ಲಿಂದ, ಅದನ್ನ ತಂದು ಮಾರಾಟ ಮಾಡ್ತಿರೋರು ಯಾರು, ಮತ್ತೆ ಎಲ್ಲೆಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಯುವಕರಿಗೆ ಈ ಗಾಂಜಾ ವಿತರಣೆಯಾಗುತ್ತಿದೆ ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಕ್ರಮ ವಹಿಸದಿದ್ದರೆ ಚಿಕ್ಕಬಳ್ಳಾಪುರ ಗಾಂಜಾ ಬಳಕೆಯ ರಾಜಧಾನಿಯಾಗಿ ಕುಖ್ಯಾತಿಗೆ ಬರೋದ್ರಲ್ಲಿ ಸಂದೇಹವೇ ಇಲ್ಲ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಸತೀಶ್, CTV news, Chikkaballapur.